ಆತ್ಮೀಯ ರೈತ ಬಂದವರೇ ನಮಸ್ಕಾರ. ನಾನು ನಿಮ್ಮ ರೈತ ಮಿತ್ರ ಧರಣೇಶ್ ಸಿಕೆ. ಪ್ರಸ್ತುತ ನಾವು ನಮ್ಮದೇ ತೆಂಗಿನ ತೋಟದಲ್ಲಿದ್ದೀವಿ. ಸೊ ತೆಂಗಿನ ತೋಟಕ್ಕೆ ಕಾಫರ್ ರಾಡ್ ಬಗ್ಗೆ ಇತ್ತೀಚಿನ ದಿನಗಳಲ್ಲಿ ಫೋನ್ ಕಾಲ್ಗಳು ಜಾಸ್ತಿ ಆಗೈತೆ. ಸೊ ರಸ ಸೋರ ರೋಗಕ್ಕೆ ವರ್ಕ್ ಆಗುತ್ತಾ ಅನ್ನೋದು ಮೊದಲನೇ ಪ್ರಶ್ನೆ ಕೇಳಿದ್ದು ರೈತರು. ಸೊ ನಾನು ಈ ಮರಕ್ಕೆ ರಾಡ್ ಹೊಡೆದು ಕಾಣಿಸ್ತಿರ್ಬೋದು, ಪೂರ್ತಿ ಹೊಡೆಯೋಕ್ಕಾಗಿಲ್ಲ, ಇದು ಹಳೆ ಮರ. ಸೊ ಈ ಮರದಲ್ಲಿ ರಸ ಸೋರ್ತಿತ್ತು, ನುಸಿನೂ ಸ್ವಲ್ಪ ಮಟ್ಟಕ್ಕಿತ್ತು, ಅಷ್ಟೊಂದೇನಿರಲಿಲ್ಲ. ಈ ಮರದಲ್ಲಿ ನುಸಿ ಇತ್ತು, ಕರೆಕ್ಟು, ಈ ಮರದಲ್ಲಿ ನುಸಿ ಇತ್ತು. ಸೊ ನುಸಿಕಾಯಿ ಕ್ಲಿಯರ್ ಆಗಿರೋದು ಕಾಣಿಸ್ಬೋದು. ಮತ್ತು ರಸ ಸೋರೋದು ನೋಡಿ. ಸೊ 3 ವರ್ಷದ ಹಿಂದೆ ಸೊ ಅಲ್ಲಿಗೆ ಸ್ಟಾರ್ಟ್ ಆಗಿರೋದು ನೋಡಿ. ಹಾಂ, ಎಲ್ಲೆಲ್ಲಿಗೆ ಸ್ಟಾರ್ಟ್ ಆಯಿತು ಅಲ್ಲಿಗೆ ಸ್ಟಾಪ್ ಆಗೈತೆ, ಮುಂದಕ್ಕೆ ಹೋಗಿಲ್ಲ ನೋಡಿ. ಸೊ ನನ್ನ ಮರದಲ್ಲಂತೂ ಕಪ್ಪರಾಡ್ ನೋಡಿ, ಇಲ್ಲೊಂದು ಇಂಜೆಕ್ಟ್ ಮಾಡಿದ್ದಾರೆ. ಇದು ನಮ್ಮ ತಂದೆಯವ್ರು ಹೊಡೆದಿದ್ದು, ಅವ್ರಿಗೆ ಪೂರ್ತಿ ಹೊಡಿಬೇಕು ಅಂತ ಗೊತ್ತಿರಲಿಲ್ಲ, ಬೆಂಡ್ ಮಾಡಿಬಿಟ್ಟಿದ್ದಾರೆ. ಸೊ ಒಂದೇ ಈ ಮರಕ್ಕೆ ಒಂದೇ ರಾಡ್ ಇಂಜೆಕ್ಟ್ ಮಾಡಿದ್ದು. ಸೊ ಇನ್ನೊಂದು ಮರ ಇದೆ, ತೋರಿಸ್ತೀನಿ ಅದು. ಮತ್ತು ಇನ್ನೊಬ್ಬರು ರೈತರದ್ದು ಇವತ್ತು ಹೋಗ್ತಿದ್ದೀನಿ, ಸೊ ಅವ್ರದ್ದು ತೋರಿಸ್ತೀನಿ. ಸೊ ಕಾಣಿಸ್ಬೋದು ನೋಡಿ, ಒಂದೇ ರಾಡ್ ಇಂಜೆಕ್ಟ್ ಮಾಡಿದ್ದು. ಇಲ್ಲಿ ಸ್ಟಾರ್ಟಿಂಗ್ ಇಲ್ಲಿ ಹೊಡಿತು, ಅದಾದಮೇಲೆ ಇಲ್ಲಿ ರಸ ಸೋರೋದು, ಅಲ್ಲಲ್ಲಿಗೆ ಸ್ಟಾಪ್ ಆಗೈತೆ. ಸೊ ನಿಮಗೆ ಕಾಣಿಸ್ಬೋದು ಎಲ್ಲಿವರೆಗೂ ಸೋರಿದೆ ನೋಡಿ. ಸೊ ಮರ ಇವತ್ತ ನೋಡಿ, ಅದೇ ಮರ ಹೆಲ್ತ್ಫುಲ್ಲಿ ಇದೆ, ಹತ್ತತ್ರ 40ರವರೆಗೂ ಗರಿ ಐತೆ. ಛತ್ರಿ ಮರ, ಕೂಳೆಕಾಯಿ ಟೈಮು, ಹಾಗಾಗಿ ಗೊನೆಗಳು ಇಷ್ಟು ಕಾಣಿಸ್ತಾ ಐತೆ. ಸೊ ರಸ ಸೋರೋದು ನಂದು ನಿಂತಿದೆ ಇಲ್ಲಿವರೆಗೂ ನೋಡಿ, ಇಲ್ಲಿವರೆಗೂ ಸೋರಿತ್ತು ಈ ಮರದಲ್ಲಿ, ಇಲ್ಲೂ ಕೆಳವರೆಗೂ ಬಂದಿತ್ತು ನೋಡಿ. ಇಲ್ಲಿ ಇಲ್ಲಿ ನೋಡಿ, ಎಲ್ಲ ಅಲ್ಲಲ್ಲಿಗೆ ಸ್ಟಾಪ್ ಆಗಿದೆ. ಸೊ ಇಂಜೆಕ್ಟ್ ಮಾಡಿದ್ದು ಇದೊಂದೇ ರಾಡನ್ನು ಈಚೆ ಕಾಣಿಸ್ತಿದೆ ನೋಡಿ. ಸೊ ಇನ್ನೊಂದು ಮರ ಇದೆ, ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಅದನ್ನು ತೋರಿಸ್ತೀನಿ ಬನ್ನಿ. ಅದರಲ್ಲಿ ತುಂಬ ನುಸಿ ಇತ್ತು ಮತ್ತು ರಸ ಸೋರೋದು ಮೇಲ್ಗಡೆಯಿಂದ ಸ್ಟಾರ್ಟ್ ಆಗಿತ್ತು. ಸೊ ಅದಕ್ಕೆ 2 ರಾಡು ನಾನೇ ಇಂಜೆಕ್ಟ್ ಮಾಡಿದ್ದು. ಸೊ ಇದು 10 mm ಸೈಜ್ ಇದು, ಬಟ್ ಇಷ್ಟು ದೊಡ್ಡದು ಬೇಡ. ಸೊ ಬೆಡ್ಗಳಲ್ಲಿ ಸೊಪ್ಪು ತರಕಾರಿ ಎಲ್ಲ ಮಾಡಿದ್ದೆ, ಹಿಂಗೆ ಬಂದಿದೆ ನೋಡಿ.
ಸೊ ಈ ಮರದಲ್ಲಕ್ಕೆ ಪ್ಯೂರ್ ಕಾಪರ್ ರಾಡು ನಾನು ಇಂಜೆಕ್ಟ್ ಮಾಡಿದ್ದು. ಫುಲ್ ಒಳಗ್ಲವರೆಗೂ ಹೊಡೆದಿದ್ದೀನಿ ನೋಡಿ, ಇಲ್ಲಿದೆ. ಸೊ ಕಾಪರ್ ರಾಡ್ ಇಂಜೆಕ್ಟ್ ಮಾಡಿರೋ ರಸ ಸೋರುತ್ತಾ ಅಂತ ಕೇಳಿದ್ರು. ಆವಾಗ ಒಂದು ಸ್ವಲ್ಪ ಟೈಮು ಅಂದರೆ ಇದು ಬೇರೆ ಕಡೆಗೆಲ್ಲ ಚೇಂಜ್ ಮಾಡಿದ್ದೀನಿ. 45 ಡಿಗ್ರಿ ಆ್ಯಂಗಲಲ್ಲಿ ಈ ರೀತಿ ಹೊಡಿಬೇಕು. ಇದು ಹೀಗೆ ಹೊಡೆದಿದ್ದು, ಹಿಂಗೆ ಸ್ಟ್ರೈಟ್ ಹೊಡೆದಿದ್ದು ಹಿಂಗೆ ಹೊಡಿಬೇಕು. ಅವಾಗ ಸೋರಿದ್ದು ಅಲ್ಲಿಗೆ ಅಲ್ಲಿಗೆ ಸ್ಟಾಪ್ ಆಗಿದೆ ನೋಡಿ, ಒಣಗಿದೆ ಎಲ್ಲ. ಇದು ರಾಡ್ ಹೊಡೆದಿರೋದು. ಮತ್ತು ಈ ಕಡೆ ರಾಟಿಂದು ನೋಡಿ ರಸನೇ ಬಂದಿಲ್ಲ. ಇದ್ರಲ್ಲಿ ಕಾಣಿಸುತ್ತೆ ನೋಡಿ, ರಾಡ್ ಪೂರ್ತಿ ಹೊಡೆದಿದ್ದೀನಿ, ಕಾಣಿಸ್ತಿರ್ಬೋದು. ಇದಕ್ಕೆ ಹತ್ತತ್ರ 3.5-4 ವರ್ಷ ಆಯಿತು ಹೊಡೆದು. ಸೊ ಈ ಮರದಲ್ಲಿ ಎಲ್ಲಿ ರಸ ಸೋರ್ತಿತ್ತಪ್ಪ ಅಂತಂದರೆ ನುಸಿನೂ ಇತ್ತು. ನುಸಿ ಎಷ್ಟು ಕ್ಲಿಯರ್ ಆಗೈತೆ ಮತ್ತು ರಸ ಸೋರ್ತಿರೋದು ಎಷ್ಟು ಕ್ಲಿಯರ್ ಆಗ್ತಿದೆ ಅಂತ ಆಗಿದೆ ಅಂತ ಅಂದರೆ, ಮೊದಲು ರಸ ಸೋರ್ತಿದ್ದನ್ನು ತೋರಿಸ್ತೀನಿ. ಸೊ ಬಿಸಿಲು ಟೈಮು ಕಾಣಿಸ್ತೋ ಇಲ್ಲೋ ಗೊತ್ತಿಲ್ಲ. ಹಾಂ ನೋಡಿ, ಅಲ್ಲಿ ರಸ ಸೋರ್ತಿತ್ತು ನೋಡಿ, ಅಲ್ಲಿ ಸೆಂಟ್ರಲ್ಲಿ ಮರದಲ್ಲಿ ರಸ ಸೋರ್ತಿದ್ದಿದ್ದು. ಯಾವಾಗ ಇಲ್ಲಿ ಎರಡು ರಾಡ್ ಇಂಜೆಕ್ಟ್ ಮಾಡಿವೋ ಅದು ಅಲ್ಲಿಗಲ್ಲಿಗೆ ಸ್ಟಾಪ್ ಆಯಿತು. ನೋಡಿ ಅಲ್ಲಿ ಕಾಣಿಸ್ತಿದೆ ಕಪ್ಪುಗೆ. ಸೊ ಇದ್ರದ್ದು ತಂಪತ್ತಲ್ಲಿ ಇನ್ನೊಂದು ವಿಡಿಯೋ ಮಾಡಿರ್ತೀನಿ. ಹಾಂ, ಈಗ ಕಾಣಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ ನೋಡಿ ಅಲ್ಲಿ. ಸೊ ನುಸಿ ಯಾವ ಮಟ್ಟಕ್ಕೆ ಕ್ಲಿಯರ್ ಆಗಿದೆ ಅಂದರೆ ಕಾಯಿ ಕಾಣಿಸ್ಬೋದು ನಿಮಗೆ. ಸೊ ತಂಪತ್ತಲ್ಲಿ ಒಂದು ವಿಡಿಯೋ ಮಾಡ್ತೀನಿ ಮರದ್ದು. ಇದಕ್ಕೆ ಎರಡು ರಾಡು ಸೈಂಟಿಫಿಕಲಿ ಇಂಜೆಕ್ಟ್ ಮಾಡಿದ್ದು. ಎರಡೇ ಮರಕ್ಕೆ ಟ್ರಯಲ್ ನೋಡಿದ್ದು. ಹತ್ತತ್ರ 3.5-4 ವರ್ಷ ಆಗಿದೆ. ಸೊ ಇವತ್ತು ಇನ್ನೊಂದು ತೋಟ ನೋಡೋಕೆ ಹೋಗ್ತಾ ಇದ್ದೀನಿ, ನಟರಾಜಣ್ಣ ಅಂತ. ಅವ್ರದ್ದೊಂದು ಮರ 2 ವರ್ಷದ ಹಿಂದೆನೇ ವೀಡಿಯೋ ಅಪ್ಲೋಡ್ ಮಾಡಿದ್ದೆ. ಸೊ ಇವತ್ತು ಅವರು 10 ಮರಕ್ಕೆ ಮತ್ತೆ ತರಿಸ್ಕೊಂಡಿದ್ದಾರೆ. ಸೊ ಅದ್ರದ್ದು ತೋರಿಸ್ತೀನಿ.